ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಯಂತ್ರ ತಗೊಂಡು ಬಂದಿದ್ದೀನಿ. ಈ ಯಂತ್ರ ಏನಾದರೂ ಬರೆದು ನಾ ಹೇಳೋ ಮಂತ್ರನ ಪಠನೆ ಮಾಡಿದರೆ ಸಾಕು, ಅವರು ಎಂಥ ಹಠಮಾರಿಯಾಗಿರಲಿ, ಅಂದರೆ ನೀವು ಇಷ್ಟಪಟ್ಟವರು ತುಂಬ ಮುಂಗೋಪಿ ಅಥವಾ ಹಠಮಾರಿ, ನಾವೇನು ಮಾಡಿದ್ರೂ ಆಗ್ತಾಯಿಲ್ಲ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಪ್ರೀತಿಯನ್ನು ಒಪ್ಕೊಳ್ತಾ ಇಲ್ಲ, ಅವರದೇ ದಾರಿಯಲ್ಲಿ ಅವರು ಹೋಗ್ತಾರೆ, ನಮಗೆ ಕೊಂಚನೂ ಸ್ವಲ್ಪನೂ ಕಿಮ್ಮತ್ತನ್ನೋದು ಕೊಡೋದಿಲ್ಲ, ಇಂಪಾರ್ಟೆಂಟ್ ಅನ್ನೋದು ಕೊಡೋದಿಲ್ಲ ನನಗೆ ಅಂತ ಯಾರಾದರೂ ಯೋಚನೆ ಮಾಡ್ತಾಯಿದ್ರೆ ಅಂಥವ್ರನ್ನ ನಾವು ಹೇಗೆ ಒಲಿಸ್ಕೊಳ್ಳೋದು ಅಂತ ಏನಾದರೂ ತುಂಬ ಪ್ರಯತ್ನ ಪಡ್ತಾ ಇದ್ದರೆ ಅಂಥವರಿಗೋಸ್ಕರ ಈ ಕ್ರಿಯೆಯನ್ನು ತೊಗೊಂಡು ಬಂದೀನಿ. ಇದನ್ನು ನೀವೇನಾದರೂ ಮಾಡಿದ್ರೆ ಅವ್ರು ಎಂಥ ಹಠಮಾರಿ ಆಗಿರಲಿ ನಿಮಗೆ ವಶ ಆಗ್ತಾರೆ. ಇದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ Kaali Bhagavathi Vashikarana ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆಯನ್ನು ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ದಿಕ್ಕು ಬಂದು ಉತ್ತರ ದಿಕ್ಕು. ಮೊದಲಿಗೆ ಒಂದು ಭೋಜಪತ್ರೆ ಅಥವಾ ಭುಜಪತ್ರೆ ಇದನ್ನು ತೆಗೆದುಕೊಂಡು ಬಂದು ನಿಮ್ಮ ಹತ್ರ ಇಟ್ಕೊಳ್ಳಿ. ನಿಮ್ಮ ಹತ್ತಿರ ಇಟ್ಟುಕೊಂಡು ನೀವು ಯಾರಿಗೋಸ್ಕರ ಚಡಪಡಿಸ್ತಿದ್ದೀರೋ ಅವರನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ತಾ, ಅವರ ಬಗ್ಗೆನೇ ಯೋಚನೆ ಮಾಡ್ತಾ, ಏನಪ್ಪ ಅವರೆಂಥ ಹಠಮಾರಿ ಇರಲಿ, ಜಸ್ಟ್ ಅವ್ರ ಬಗ್ಗೆ ನೀವು ಮನಸ್ಸಿನಲ್ಲೇ ನೆನೆಸಿಕೊಳ್ತಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಭುಜಪತ್ರೆಯ ಮೇಲೆ ಈ ಯಂತ್ರವನ್ನು ಬರೆಯಿರಿ. ಆ ಯಂತ್ರವನ್ನು ಡಿಸ್ಪ್ಲೇ ಮೇಲೆ ಹಾಕ್ತಾ ಇದ್ದೀನಿ. ಒಂದು ಬಾಕ್ಸನ್ನು ಬರೆದು ತದನಂತರ ಚೌಕಾಕಾರ ಮಾಡಿ ಮಂತ್ರ ಬೀಜಾಕ್ಷರಗಳಿದೆ, ಓಂ ಐಂ ಕ್ಲೋಂ ಕ್ಲೀಂ ಶ್ರೀಂ ಶ್ರೀಂ ಶ್ರೀಂ, ಅದನ್ನು ಬರೆದು ಸೆಂಟರಿನಲ್ಲಿ ಸ್ವಸ್ತಿಕ್ ಚಿಹ್ನೆ ಹಾಕಿ ಮೊದಲಿಗೆ ನಿಮ್ಮ ಹೆಸರು, ಪ್ಲಸ್ ಚಿಹ್ನೆ ಹಾಕಿ ಅವರ ಹೆಸರು, ಅದರ ಕೆಳಗಡೆ ಓಂ ವಶ್ಯಂ ಕರಾದೇವಿಯೇ ನಮಃ ಬರೆದು ಆ ಯಂತ್ರವನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಇವಾಗ ನಾನು ಏನು ಕೊಡ್ತೀನೋ ಮಂತ್ರ, ಆ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. ಮಂತ್ರ ಹೀಗಿದೆ: ಓಂ ವಶ್ಯಂ ಕರಾದೇವಿಯೇ ನಮಃ ಮಂ ದೇವದತ್ತ ಮೇ ಆಕರ್ಷಣ ಫಟ್ ನಮಃ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ವಶ್ಯಂ ಕರದೇವಿಯೇ ನಮಃ ಮಂ ದೇವದತ್ತ ಮೇ ಆಕರ್ಷಣ ಫಟ್ ಸ್ವಾಹ. ದೇವದತ್ತ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರುವವರ ಹೆಸರನ್ನು ಸೇರಿಸಿಕೊಳ್ತಾ ಈ ಕ್ರಿಯೆಯನ್ನು ಮಾಡಬೇಕು. ಅದು ಮಂತ್ರ 108 ಸಾರಿ ಮುಗಿದ ಮೇಲೆ ಆ ಭೋಜಪತ್ರಕ್ಕೆ ಉಫ್ ಅಂತ ಅಭಿಮಂತ್ರಿಸಿ ಅದಕ್ಕೆ ಅರಿಶಿಣ ಕುಂಕುಮವನ್ನಾಗಿ ಗಂಧದ ಕಡ್ಡಿ ಪೂಜೆಯನ್ನು ಮಾಡಿ ಅವತ್ತಿನ ದಿನ ಅದನ್ನು ನಿಮ್ಮ ಜೇಬಲ್ಲೋ ಪಾಕೆಟಲ್ಲೋ ವ್ಯಾಲೆಟಲ್ಲೋ ಪರ್ಸಲ್ಲೋ ಇಟ್ಕೊಂಡ್ಬಿಡಿ. ರಾತ್ರಿ ಮಲಗುವ ಸಮಯದಲ್ಲಿ ನಿಮ್ಮ ತಲೆಯ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ. ಮರುದಿನ ಬೆಳಿಗ್ಗೆ ಅಂದರೆ ಬುಧವಾರ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಜೇನುತುಪ್ಪದ ಡಬ್ಬದಲ್ಲಿ ಇದನ್ನು ಸುರುಳಿ ಆಕಾರದಲ್ಲಿ ಸುತ್ತಿ ಅದರ ಒಳಗಡೆ ಇಟ್ಟು ಗಟ್ಟಿಯಾಗಿ ಮುಚ್ಚಳವನ್ನು ಮುಚ್ಚಿಬಿಡಿ. ಮುಚ್ಚಿ ಯಾವುದಾದ್ರೂ ನಿಂತ ನೀರು ಅಥವಾ ಹರಿಯುವ ನೀರಿನಲ್ಲಿ ಬಿಟ್ಟುಬಿಡಿ. ಸಪೋಸ್ ಇದು ಸಿಗ್ತಾ ಇಲ್ಲ ನಮಗೆ ಸಿಟಿಗಳಲ್ಲಿ, ಏನು ಮಾಡೋದು ಅಂತ ಹೇಳಿದರೆ ಯಾವುದಾದ್ರೂ ಹರಳಿ ಮರ ಅಥವಾ ಬಿಳಿ ಎಕ್ಕದ ಗಿಡದ ಬುಡದಲ್ಲಿ ಹೋಗಿ ಸ್ವಲ್ಪ ಮಣ್ಣನ್ನು ಅಗೆದು ಅದನ್ನು ಮಣ್ಣಿನಲ್ಲಿ ಇಟ್ಟು ಮುಚ್ಚಿಬಿಡಿ, ಸಾಕು. ಇಷ್ಟು ನೀವು ಮಾಡಿದರೆ ಅವರು ಎಂಥ ಹಠಮಾರಿಯಾಗಿರಲಿ ನಿಮ್ಮ ಪ್ರೀತಿಲಿ ಬೀಳಲೇಬೇಕು, ನಿಮಗೆ ಅವರು ವಶ ಆಗಲೇಬೇಕು. ಏಕೆ ಅಂದರೆ ಇದು ಸಿದ್ಧಾಂತ.